ಪೌರ ಕಾರ್ಮಿಕರು ನಿವೃತ್ತಿಯವರೆಗೆ ಬದುಕುವುದೇ ಇಲ್ಲ. ಸಮಾಜದ ಆರೋಗ್ಯ ಕಾಪಾಡುವವರಿಗೆ ಸಾಲು ಸಾಲು ಅನಾರೋಗ್ಯ. ಸ್ವಚ್ಛತೆಯಲ್ಲಿ ಪೌರ ಕಾರ್ಮಿಕರ ಸೇವೆ ಅಪಾರ. ಪೌರ ಕಾರ್ಮಿಕರು ಪ್ರತಿ ಮನೆಯ ಬಂಧುಗಳಿದ್ದಂತೆ, ಸಮಾಜದ ಆರೋಗ್ಯ ಕಾಪಾಡುವ ವೈದ್ಯರಿದ್ದಂತೆ. ಸುತ್ತಮುತ್ತಲ ಪರಿಸರದ ಸ್ವಚ್ಛತೆ ಹಾಗೂ ಜನರ ಆರೋಗ್ಯ ಅಲ್ಲಿನ ಪೌರ ಕಾರ್ಮಿಕರ ಕೆಲಸದ ಮೇಲೆ ಅವಲಂಬಿತವಾಗಿರುತ್ತದೆ. ಅವರು ಒಂದೆರಡು ದಿನ ಕೆಲಸ ನಿಲ್ಲಿಸಿದರೆ ಜನರ ಆರೋಗ್ಯ ಅಧೋಗತಿಯಾಗುವುದಂತೂ ನಿಶ್ಚಿತ. ಹೀಗೆ ಸಮಾಜದ ಆರೋಗ್ಯ ಕಾಪಾಡುವ ಪೌರ ಕಾರ್ಮಿಕರ ಬದುಕೇ ಅನಿಶ್ಚಿತತೆಯಿಂದ ಕೂಡಿದೆ ಎಂಬುದು ಕಹಿ ಸತ್ಯ. ಸ್ವಚ್ಛತಾ ಕಾರ್ಯದಲ್ಲಿ ನಿರತವಾಗಿರುವಾಗಲೇ ಅನಾರೋಗ್ಯಕ್ಕೆ ತುತ್ತಾಗಿ ಜೀವ ಬಿಡುವವರ ಸಂಖ್ಯೆ ಹೆಚ್ಚಿದೆ. ಸೇವೆಯಿಂದ ನಿವೃತ್ತಿಯಾದ ನಂತರ ಸಾವನ್ನಪ್ಪುವ ಪೌರಕಾರ್ಮಿಕರ ಸಂಖ್ಯೆ ತೀರಾ ವಿರಳ. ಬಹುತೇಕರು 40 ವರ್ಷದೊಳಗೆ ಅಸುನೀಗುತ್ತಿದ್ದಾರೆ. ಹೌದು, ಸ್ವಚ್ಛತಾ ಕಾರ್ಯವನ್ನ ಹೆಗಲ ಮೇಲಿರಿಸಿಕೊಂಡು ಪ್ರತಿನಿತ್ಯ ದುಡಿಯುವವರ ಜೀವನ ಅರ್ಧದಲ್ಲೇ ಕೊನೆಯಾಗುತ್ತಿದೆ. ಪೌರಕಾರ್ಮಿಕರ ವರ್ಗಕ್ಕೆ ಸರ್ಕಾರದ ರಕ್ಷಣೆ ಇಲ್ಲದಾಗಿದೆ. ಕರ್ನಾಟಕ ಸಫಾಯಿ ಕರ್ಮಚಾರಿ ಆಯೋಗದಡಿ ಪೌರ ಕಾರ್ಮಿಕರನ್ನ ಕಾಯಂ ನೌಕರರು, ನೇರ ಪಾವತಿ ಕಾರ್ಮಿಕರು, ಗುತ್ತಿಗೆ ಕಾರ್ಮಿಕರು, ಹೊರಗುತ್ತಿಗೆ ಕಾರ್ಮಿಕರು ಹಾಗೂ ದಿನಗೂಲಿ ಕಾರ್ಮಿಕರು ಎಂದು ವಿಂಗಡಿಸಲಾಗಿದೆ. ಕರ್ನಾಟಕದಲ್ಲಿ ಎಷ್ಟು ಮಂದಿ ಪೌರ ಕಾರ್ಮಿಕರಿದ್ದಾರೆ ಎಂಬ ಅಧಿಕೃತ ಮಾಹಿತಿ ಸರ್ಕಾರದ ಬಳಿ ಇಲ್ಲ. ಪೌರಕಾರ್ಮಿಕರ ಬಗ್ಗೆ ಸಮೀಕ್ಷೆ ನಡೆಸುವಂತೆ ಪೌರಕಾರ್ಮಿಕರ ಮುಖಂಡರು ಹತ್ತಾರು ಬಾರಿ ಸರ್ಕಾರಗಳಿಗೆ ಮನವಿ ಸಲ್ಲಿಸಿದರೂ ಈವರೆಗೆ ಸಮೀಕ್ಷೆ ಮಾಡಿಲ್ಲ. ಒಂದು ಅಂದಾಜಿನ ಪ್ರಕಾರ ಕರ್ನಾಟಕದಲ್ಲಿ 55,000 ಪೌರಕಾರ್ಮಿಕರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರಲ್ಲಿ 41,373 ಪೌರಕಾರ್ಮಿಕರು, 12,387 ಲೋಡರ್ಗಳು ಹಾಗೂ ಕ್ಲೀನರ್ಗಳು, 752 ಮಂದಿ ಒಳಚರಂಡಿ ಸಹಾಯಕರು ಇದ್ದಾರೆ. ಪೌರಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷ ಡಿಆರ್ ರಾಜು ಹೇಳುವ ಪ್ರಕಾರ ರಾಜ್ಯಾದ್ಯಂತ ಬರೀ 9,000 ಕಾಯಂ ಪೌರಕಾರ್ಮಿಕರಿದ್ದಾರೆ. ಏನೇ ಪರಿಕರಗಳನ್ನು ಕೊಟ್ಟರೂ ಪೌರಕಾರ್ಮಿಕರು ಕೆಲಸ ಮಾಡಲೇಬೇಕು. ಲಿವರ್ ಹಾಗೂ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ಪೌರಕಾರ್ಮಿಕರನ್ನ ಹೆಚ್ಚಾಗಿ ಬಾಧಿಸುತ್ತಿವೆ. ರಕ್ತದೊತ್ತಡ ಹಾಗೂ ಮಧುಮೇಹ ಜೊತೆಗೆ ಹೃದಯಾಘಾತದಿಂದ ಸಾವನ್ನಪ್ಪುತ್ತಿರುವವರ ಸಂಖ್ಯೆಯು ದಿನೇ ದಿನೇ ಗಣನೀಯವಾಗಿ ಹೆಚ್ಚುತ್ತಿದೆ. ಈ ಎಲ್ಲ ಕಾರಣಗಳಿಂದಾಗಿಯೇ 40 ವರ್ಷ ಮೇಲ್ಪಟ್ಟು ಪೌರ ಕಾರ್ಮಿಕರು ಬದುಕುತ್ತಿಲ್ಲ. ಸರಿಯಾದ ಸೌಲಭ್ಯ ಒದಗಿಸದ ಸರ್ಕಾರದ ವಿರುದ್ಧ ಅಟ್ರಾಸಿಟಿ ಕೇಸ್ಗಳನ್ನು ದಾಖಲಿಸಬೇಕೆಂದು ಡಿಆರ್ ರಾಜು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು 26,349 ಪೌರಕಾರ್ಮಿಕರು ನೇರ ಪಾವತಿ ವ್ಯವಸ್ಥೆಯಲ್ಲಿದ್ದಾರೆ. ಬೆಂಗಳೂರು ವ್ಯಾಪ್ತಿಯಲ್ಲಿ 16,000 516 ಪೌರ ಕಾರ್ಮಿಕರು, 11,916 ಲೋಡರ್ಗಳು ಹಾಗೂ ಕ್ಲೀನರ್ಗಳು ಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ಬೆಂಗಳೂರು ಸೇರಿ ರಾಜ್ಯಾದ್ಯಂತ ಸುಮಾರು 29,000 ಪೌರ ಕಾರ್ಮಿಕರು ಕಾಯಂ ಉದ್ಯೋಗಿಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಲಭ್ಯ ಮಾಹಿತಿಯ ಪ್ರಕಾರ ರಾಜ್ಯದಲ್ಲಿ 1980, 82 ಹಾಗೂ 84ರಲ್ಲಿ ಮಾತ್ರವೇ ಪೌರ ಕಾರ್ಮಿಕರ ಕಾಯಂ ನೇಮಕಾತಿ ಪ್ರಕ್ರಿಯೆ ನಡೆದಿದೆ. ಅದಾದ ಬಳಿಕ ಸಾಕಷ್ಟು ನೇಮಕಾತಿಗಳು ನಡೆದರೂ ಯಾರೊಬ್ಬರ ಸೇವೆ ಕಾಯಂ ಆಗಿರಲಿಲ್ಲ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ, ಅಂದರೆ ಈಗಿನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ, ಇತ್ತೀಚೆಗಷ್ಟೇ ಕಾಂಗ್ರೆಸ್ ಸರ್ಕಾರ ಪ್ರಣಾಳಿಕೆಯಲ್ಲಿ ಘೋಷಿಸಿದಂತೆ 12,000 ಪೌರಕಾರ್ಮಿಕರನ್ನ ಕಾಯಂಗೊಳಿಸಿದೆ. ಇದಲ್ಲದೆ ಪ್ರಸ್ತುತ ತಂತ್ರಜ್ಞಾನ ಕ್ಷೇತ್ರದಲ್ಲಿ ನಾವುಗಳು ಎಷ್ಟೇ ಮುಂದುವರಿದರೂ ಕೂಡ ಮ್ಯಾನ್ಹೋಲ್ಗಳ ಸ್ವಚ್ಛತೆಗೆ ಪೌರಕಾರ್ಮಿಕರ ಬಳಕೆ ಇನ್ನೂ ನಿಂತಿಲ್ಲ. ಕರ್ನಾಟಕದಲ್ಲಿ ಕಳೆದ 5 ವರ್ಷದಲ್ಲಿ 21 ಕಾರ್ಮಿಕರು ಮ್ಯಾನ್ಹೋಲ್ ಸ್ವಚ್ಛಗೊಳಿಸುವಾಗಲೇ ಉಸಿರುಗಟ್ಟಿ ಪ್ರಾಣ ಬಿಟ್ಟಿದ್ದಾರೆ. ಇದು ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿಲ್ಲ. ದೇಶಾದ್ಯಂತ ಮಲಗುಂಡಿಗಳ ಸ್ವಚ್ಛತೆಯ ವೇಳೆ 419 ಮಂದಿ ಉಸಿರು ಚೆಲ್ಲಿದ್ದಾರೆ. ಮಲಗುಂಡಿಗಳ ಸ್ವಚ್ಛತೆಗೆ ಮನುಷ್ಯರ ಬಳಕೆ ನಿಷೇಧ ಹಾಗೂ ಅವರ ಪುನರ್ವಸತಿ ಕಾಯ್ದೆ 2013ರ ಅನ್ವಯ ಮ್ಯಾನ್ಹೋಲ್ಗೆ ಕಾರ್ಮಿಕರನ್ನ ಇಳಿಸುವುದು ಅಪರಾಧ. ಮನುಷ್ಯರನ್ನ ಬಳಸಿದಲ್ಲಿ ಸಂಬಂಧಪಟ್ಟ ವ್ಯಕ್ತಿ ಅಥವಾ ಏಜೆನ್ಸಿಯ ವಿರುದ್ಧ ಪೊಲೀಸ್ ಕೇಸ್ ದಾಖಲಿಸಬಹುದು. ಕಾಯ್ದೆಯ ಸೆಕ್ಷನ್ 8ರ ಅನ್ವಯ 2 ವರ್ಷ ಜೈಲು ಶಿಕ್ಷೆ ಅಥವಾ 1 ಲಕ್ಷ ರು ದಂಡ ಹಾಗೂ ಎರಡನ್ನ ವಿಧಿಸಲು ಕಾನೂನಿನಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಮಲಗುಂಡಿಗಳಿಗೆ ಮನುಷ್ಯರನ್ನ ಇಳಿಸುವ ಹಾಗೂ ಇದರಿಂದಾಗಿ ಸಾವನ್ನಪ್ಪುವ ಪ್ರಕರಣಗಳು ನಿಲ್ಲದಿರುವುದು ಪೌರ ಕಾರ್ಮಿಕರನ್ನ ಹೇಗೆ ಈ ಸಮಾಜ ಹೀನವಾಗಿ ನಡೆಸಿಕೊಳ್ಳುತ್ತಿದೆ ಎಂಬುದಕ್ಕೆ ಕನ್ನಡಿ ಹಿಡಿದಂತಿದೆ. ಮಲ ಹೊರುವ ಪದ್ಧತಿ ವಿಚಾರ ಸಂಬಂಧ ಕರ್ನಾಟಕ ಹೈಕೋರ್ಟ್ನಲ್ಲೂ ಹಲವು ವರ್ಷಗಳಿಂದ ವಿಚಾರಣೆ ನಡೆಯುತ್ತಿದೆ. 1993ರ ನಂತರ ಈವರೆಗೆ ರಾಜ್ಯದಲ್ಲಿ 92 ಕಾರ್ಮಿಕರು ಮೃತಪಟ್ಟಿದ್ದು, 87 ಪ್ರಕರಣಗಳು ದಾಖಲಾಗಿವೆ ಎಂದು ಇತ್ತೀಚೆಗೆ ರಾಜ್ಯ ಸರ್ಕಾರ ಹೈಕೋರ್ಟ್ಗೆ ವರದಿ ಸಲ್ಲಿಸಿದೆ. ಇದೇ ವೇಳೆ ಕೇಂದ್ರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಕೊಟ್ಟಿರುವ ಮಾಹಿತಿಯ ಪ್ರಕಾರ ಕಳೆದ 5 ವರ್ಷದಲ್ಲಿ 2024ರ ಅಕ್ಟೋಬರ್ 31ರವರೆಗೆ ದೇಶಾದ್ಯಂತ 419 ಕಾರ್ಮಿಕರು ಮ್ಯಾನ್ಹೋಲ್ಗಳ ಸ್ವಚ್ಛಗೊಳಿಸುವ ವೇಳೆ ಉಸಿರುಗಟ್ಟಿ ಮೃತಪಟ್ಟಿದ್ದಾರೆ. ಕಾರ್ಮಿಕರ ಸಾವಿನ ಪಟ್ಟಿಯಲ್ಲಿ 67 ಮಂದಿ ಸಾವನ್ನಪ್ಪುವ ಮುಖೇನ ತಮಿಳುನಾಡು ಮೊದಲ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿ ಮಹಾರಾಷ್ಟ್ರ ಇದ್ದು 63 ಕಾರ್ಮಿಕರು ಮೃತಪಟ್ಟಿದ್ದಾರೆ. 51 ಮಂದಿ ಮೃತಪಟ್ಟಿರುವ ಹರಿಯಾಣ ಮೂರನೇ ಸ್ಥಾನದಲ್ಲಿದೆ. ಒಳಚರಂಡಿ ಮತ್ತು ಸೆಪ್ಟಿಕ್ ಟ್ಯಾಂಕ್ಗಳ ಸ್ವಚ್ಛಗೊಳಿಸುವ ಕಾರ್ಮಿಕರ ರಕ್ಷಣೆಗಾಗಿಯೇ ಕೇಂದ್ರ ಸರ್ಕಾರ 2023ರಿಂದ ಯಾಂತ್ರೀಕೃತ ನೈರ್ಮಲ್ಯ ಪರಿಸರ ವ್ಯವಸ್ಥೆ ನಮಸ್ತೆ ಯೋಜನೆಯನ್ನ ದೇಶದ 4800ಕ್ಕೂ ಹೆಚ್ಚು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಜಾರಿಗೆ ತಂದಿದೆ. ಅಷ್ಟಾದರೂ ಪೌರ ಕಾರ್ಮಿಕರ ಸಾವಿನ ಪ್ರಕರಣಗಳನ್ನು ಶೂನ್ಯಕ್ಕಿಳಿಸಲು ಸಾಧ್ಯವಾಗಿಲ್ಲ. ಸಮೀಕ್ಷೆಯ ಪ್ರಕಾರ ಈಗಲೂ ದೇಶದಲ್ಲಿ 58,098 ಕಾರ್ಮಿಕ ಕುಟುಂಬಗಳು ಈ ಕೆಲಸದಲ್ಲಿ ನಿರತವಾಗಿವೆ. ಕರ್ನಾಟಕದಲ್ಲಿ 10,480 ಕಾರ್ಮಿಕರನ್ನ ಗುರುತಿಸಲಾಗಿದೆ ಎಂದು ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ.
ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಿ. ಕೇಡರ್ ಮತ್ತು ನೇಮಕಾತಿ C&R rule ನಿಯಮಗಳನ್ನು ತಿದ್ದುಪಡಿ ತರುವಂತೆ ಸರ್ಕಾರಕ್ಕೆ ಹಲವು ಬಾರಿ ಮನವಿ ಮಾಡಲಾಗಿದೆ. ಕಾಯಂ, ನೇರ ಪಾವತಿ, ಹೊರಗುತ್ತಿಗೆ ಎಂದು ವಿಂಗಡಿಸುವ ಬದಲು ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಲಿ. ಎಲ್ಲರೂ ಪೌರ ಕಾರ್ಮಿಕರೇ, ಯಾರನ್ನೂ ಕಾಯಂಗೊಳಿಸುವುದು ಬೇಡ, ಆದರೆ ಎಲ್ಲರಿಗೂ ಒಂದೇ ವೇತನ ನಿಗದಿಪಡಿಸಲಿ. ಕಾಯಂ ನೌಕರರಿಗೆ 48,000 ರೂಪಾಯಿ ವೇತನವಿದ್ದರೆ ಅದೇ ನೇರ ಪಾವತಿ ವ್ಯವಸ್ಥೆಯಲ್ಲಿ 12ರಿಂದ 13 ಸಾವಿರ ರೂಪಾಯಿ ಇದೆ. ಹೊರಗುತ್ತಿಗೆಯಲ್ಲಿ ಇನ್ನೂ ಕಡಿಮೆ ವೇತನ ಇದೆ. ಹೀಗಾಗಿ ಎಲ್ಲರಿಗೂ ಒಂದೇ ವೇತನ ಕೊಡಲಿ ಎಂದು ಪೌರ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷ ಡಿಆರ್ ರಾಜು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. 5 ವರ್ಷದಲ್ಲಿ ಯಾವ ರಾಜ್ಯದಲ್ಲಿ ಎಷ್ಟು ಸಾವು ಎಂಬ ಮಾಹಿತಿ ಇಂತಿವೆ. ಮಾನವೀಯತೆಗೆ ನಾಚಿಕೆಯಲ್ಲವೇ? ದೇಶದಲ್ಲಿ ಸ್ವಾತಂತ್ರ್ಯ ಬಂದು 75 ವರ್ಷ ಮೇಲ್ಪಟ್ಟಿದೆ. ಆದರೂ ನಿರ್ದಿಷ್ಟ ಸಮುದಾಯದಲ್ಲಿ ಜನಿಸಿದ ತನ್ನದಲ್ಲದ ದುರದೃಷ್ಟಕ್ಕೆ ಅವರು ಈ ಕೆಲಸ ಮಾಡಬೇಕಾಗಿದೆ. ಇದು ಮಾನವೀಯತೆಗೆ ನಾಚಿಕೆಯಾಗುವ ಸಂಗತಿಯಲ್ಲವೇ? ಈ ಕಾರಣಕ್ಕಾಗಿ ನಾವೆಲ್ಲ ಇಲ್ಲಿ ಬದುಕುತ್ತಿದ್ದೇವೆ. ಅವರು ಪ್ರಾಣಿಗಳಂತೆ ಕೆಟ್ಟದಾಗಿ ಜೀವನ ನಡೆಸಬೇಕೇ ಎಂದು ಈ ಹಿಂದಿನ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಪ್ರಸನ್ನ ಬಿ ವರಾಳೆ ನೇತೃತ್ವದ ವಿಭಾಗೀಯ ಪೀಠ ಕಳೆದ ವರ್ಷ ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ಭಾವುಕರಾಗಿದ್ದನ್ನ ಇಲ್ಲಿ ನೆನೆಯಬಹುದು. ಇದಾದ ನಂತರವೂ ಪೌರ ಕಾರ್ಮಿಕರ ಬದುಕು ಸುಧಾರಣೆಯತ್ತ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳದಿರುವುದು ಪ್ರಜ್ಞಾವಂತರು ಅಸಮಾಧಾನ ವ್ಯಕ್ತಪಡಿಸುವ ಸಂಗತಿಯಲ್ಲದೆ ಮತ್ತಿನ್ನೇನು? ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ.